ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಮಂಡ್ಯ ಜಿಲ್ಲೆಯ ಕೃಷಿ ವಿಜ್ಞಾನ ಕೇಂದ್ರದವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೃಷಿ ಮೇಳವನ್ನು ಏರ್ಪಡಿಸಿದ್ರು ಸ್ನೇಹಿತರೆ. ಪ್ರತಿ ಕೃಷಿ ಮೇಳದಲ್ಲೂ ಪ್ರತಿ ವರ್ಷದಲ್ಲೂ ಕೃಷಿಯಲ್ಲಿ ಆವಿಷ್ಕಾರಗೊಂಡಿರ್ತಕ್ಕಂಥ ಕೃಷಿಗೆ ಸಂಬಂಧಿಸಿದ ಯಂತ್ರೋಪಕರಣಗಳನ್ನ ಪ್ರದರ್ಶನಕ್ಕೆ ಪ್ರಾತ್ಯಕ್ಷಿಕೆಗಳ ಮೂಲಕ ತೋರಿಸೋದಕ್ಕೆ ಇಟ್ಟಿರ್ತಾರೆ. ಅದರ ಜೊತೆಗೆ ಸುಧಾರಿತ ತಳಿಗಳು, ಹೈಬ್ರಿಡ್ ತಳಿಗಳು, ಅವು ಭತ್ತ, ರಾಗಿ, ಕಬ್ಬು, ಸಿರಿಧಾನ್ಯಗಳು, ದ್ವಿದಳ ಧಾನ್ಯಗಳು, ಮೇವಿನ ಬೆಳೆಗಳು, ಹೀಗೆ ಪ್ರತಿಯೊಂದರಲ್ಲೂ ಹೊಸ ಹೊಸ ಸುಧಾರಿತ ತಳಿ ತಳಿಗಳು, ವೆರೈಟಿ ತಳಿಗಳು ಮತ್ತು ಹೈಬ್ರಿಡ್ ತಳಿಗಳು ಯಾವುದು ಕಂಡುಹಿಡಿದಿದ್ದಾರೆ, ಅದು ರೈತರಿಗೆ ಯಾವ್ಯಾವುದು ಉಪಯೋಗವಾಗುತ್ತೆ, ಅದನ್ನೆಲ್ಲ ಬೆಳೆದು ಪ್ರಾತ್ಯಕ್ಷಿಕೆಗಳ ಮೂಲಕ ರೈತರಿಗೆ ಅನುಕೂಲವಾಗಲಿ ಅಂತೇಳಿ ಇಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲ ಬೆಳೆದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದನ್ನು ಎಲ್ಲ ರೈತರುಗಳು ಕೂಡ ನೋಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಅನು ಬಂದು ಹೋಗುವಂಥವ್ರು ಭಾಳಷ್ಟು ಜನ ರೈತರು ನೋಡ್ಕೊಂಡೋಗಿದ್ದಾರೆ. ಅದನ್ನು ನಾನು ನಮ್ಮ ರೈತರಿಗೆ ಒಂದಷ್ಟು ಅನುಕೂಲವಾಗಲಿ ಅಂಥೇಳಿ ಕೆಲವೊಂದಷ್ಟು ಮುಖ್ಯವಾದಂಥವುಗಳನ್ನು ನಾನು ವಿಡಿಯೋದಲ್ಲಿ ಸೆರೆ ಹಿಡಿದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನೋಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ.
ಹಾ ಮೇಡಮ್ ಅವ್ರ, ಇದು ಯಾವ್ದು ಯಂತ್ರ ಇದು?
ಸರ್ ಇದು ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ ಅಂತ ಹೇಳ್ತೀವಿ ಸರ್. ಇದ್ರಲ್ಲಿ ಸರ್ ಇದನ್ನ ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ ಅಂತ ಹೇಳ್ತೀವಿ ಸರ್.
ಜೋರಾಗಿ ಮಾತಾಡಿ. ಹ್ಮ್
ಇದ್ರಲ್ಲಿ ಸರ್ ಗೊಬ್ಬರ ಮತ್ತೆ ರಾಗಿ, ಅಂದ್ರೆ ರಾಗಿ ಅಂದ್ರೆ ಯಾವುದೇ ಸೀಡ್ ಸರ್, ಯಾವುದೇ ಸೀಡ್ ಆದ್ರೂ ಒಟ್ಟಿಗೆ ಬಿತ್ತನೆ ಮಾಡ್ಬೋದು ಸರ್.
ಹ್ಮ್
ನೀವು ಮ್ಯಾನ್ಯಲ್ ಆಗಿ ಮಾಡಿದ್ರೆ ಏನ್ ಡಿಸ್ಅಡ್ವಾಂಟೇಜ್ ಅಂದ್ರೆ ಬಿತ್ತನೆ ಮಾಡೋದಕ್ಕೆ ಬಳಸುವಂತ ಯಂತ್ರ ಸರ್.
ಒಟ್ನಲ್ಲಿ ಇದು ಬಿತ್ತನೆ ಮಾಡೋದಕ್ಕೆ ಬಳಸುವಂತದ್ದು. ಈ ರಾಗಿ ಆಮೇಲೆ ಏನೇನ್ ಬಿತ್ತನೆ ಮಾಡ್ಬೋದು ಇದ್ರಲ್ಲಿ?
ಸರ್ ಎಲ್ಲ ಮಾಡ್ಬೋದು ಸರ್. ಇಲ್ಲಿ ಇಲ್ಲಿ ವೀಲ್ ಇದೆ ಸರ್, ಇಲ್ಲಿ ನೋಡಿ ಸರ್, ಎಲ್ಲ ಮಾಡ್ಬೋದು ಸರ್.
ಎಲ್ಲ ದ್ವಿದಳ ಧಾನ್ಯಗಳನ್ನೆಲ್ಲ ಬಿತ್ತನೆ ಮಾಡ್ಬೋದಾ?
ಇಲ್ಲಿ ವೀಲ್ ಇದೆ ಅಲ್ಲ ಸರ್, ಈ ವೀಲಿಗೆ ಜಾಲರಿನ ಅಡ್ಜಸ್ಟ್ಮೆಂಟ್
ಹ್ಮ್ ಹೇಗೆ ಇದು ಹೇಗ್ ಕೆಲಸ ಮಾಡ್ತದೆ ಇದು?
ಸರ್.
ತೋರ್ಸು.
ಇವಾಗ ನೀವು ಇಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ ಸರ್. ಇಲ್ಲಿ
ಹ್ಮ್
ಸರ್ ಇಲ್ಲಿ ನೋಡಿ ಸರ್, ಇದು ಅಡ್ಜಸ್ಟ್ಮೆಂಟ್ ಇದೆ ಇದು ಸರ್.
ಹ್ಮ್
ಈ ಅಡ್ಜಸ್ಟ್ಮೆಂಟ್ ವೀಲ್ ತಿರುಗುತ್ತಲ್ಲ ಸರ್, ಇಲ್ಲಿ ನೀವು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ಅಡ್ಜಸ್ಟ್ ಮಾಡ್ಕೋಬಹುದು.
ಹ್ಮ್
ನೀವು ಯಾವ ಕ್ರಾಪ್ ಬೆಳಿತೀರಾ ಅದ್ರ ಮೇಲೆ ಹಾ ಎಸ್ಟಿಮೇಟೆಡ್ ಡೇಟಾ ಹಾ ಅಡ್ಕೊ ಮಾಡ್ಕೋಬಹುದು ಸರ್.
ಹಾ ಅದು ಎಷ್ಟೆಷ್ಟು ಡಿಸ್ಟೆನ್ಸ್ ಬೀಳ್ಬೇಕು ಅಂತ ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದಾ? ಈ ಕಾಳು ಎಷ್ಟೆಷ್ಟು ಡಿಸ್ಟೆನ್ಸ್ ಬೀಳ್ಬೇಕು ಅಂತ ಅಡ್ಜಸ್ಟ್ ಮಾಡ್ಕೋತೀರಿ.
ಬೀಳುತ್ತೆ ಅಂತ ಅಡ್ಜಸ್ಟ್ ಮಾಡ್ಕೋಬಹುದು. ಹಾ ಅಡ್ಜಸ್ಟ್ ಮಾಡ್ ಇಲ್ಲಿ ನೋಡಿ ಸರ್, ಇದು ವೀಲು. ಇವಾಗ ರಾಗಿಗೆ ಈ ಜಾಲರಿ ಇದೆ ಸರ್, ಅಂದ್ರೆ ಚಿಕ್ಕ ಜಾಲರಿ ಇದೆ.
ಹಾ.
ಇವಾಗ ಇದ್ರ ಬದಲು ಬೇರೆ ಬೆಳಿತೀವಿ ಅಂದ್ರೆ, ಇವಾಗ ಮೈಸ್ ಬೆಳಿತೀರಾ ಅಂದ್ರೆ ಇದನ್ನ ಚೇಂಜ್ ಮಾಡ್ಕೋಬೇಕು ಸರ್.
ಹ್ಮ್. ಚೇಂಜ್ ಮಾಡ್ಕೋಬೇಕು.
ಸರ್ ಅಲ್ಲಿ ನೋಡಿ ಸರ್, ಅದು ಡೆಮಾನ್ಸ್ಟ್ರೇಷನ್ ಕ್ರಾಪ್ಸ್ ಇದು ಸರ್.
ಹ್ಮ್.
ಇದು ಉದ್ದು, ಅದು ತಡ್ನಿ, ಅದು ರಾಗಿ ಸರ್. ನೀವೇ ನೋಡ್ಬೋದು.
ಇದು ಉದ್ದು,
ಹ್ಮ್ ಸರ್, ಇಲ್ಲಿ ಥಿಕ್ನೆಸ್ ಜಾಸ್ತಿ ಇದೆ.
ಇದು ಉದ್ದು, ಅದು ತಗಣಿ, ಅದು ರಾಗಿ.
ತ- ತಡ್ನಿ, ಅದು ರಾಗಿ ಸರ್.
ಹ್ಮ್.
ಇಲ್ಲಿ ಏನಂದ್ರೆ ನಿಮ್ಗೆ ಥಿಕ್ನೆಸ್ ಯಾಕೆ ಜಾಸ್ತಿ ಹಾಕಿದಾರೆ ಅಂದ್ರೆ ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೆ ಸರ್.
ಹಾ.
ಬರ್ದೇ ಇದ್ರೆ ಫೇಲ್ಯೂರ್ ಆಗುತ್ತೆ ಅನ್ನೋ ಕಾರಣಕ್ಕೆ ಡೆಮಾನ್ಸ್ಟ್ರೇಷನ್ ಅಂತ ಹಾಕಿದಾರೆ ಅಷ್ಟೇ ಸರ್.
ಹ್ಮ್.
ಇಲ್ಲಿ ಪ್ಲೇಟ್ ಇದೆ ಅಲ್ಲ ಸರ್, ಇದು ಈ ಪ್ಲೇಟ್ ನ ನೀವು ಅಡ್ಜಸ್ಟ್ ಮಾಡ್ಕೋಬಹುದು ಸರ್.
ಹ್ಮ್.
ಇದು ಈ ಪ್ಲೇಟ್ ಇಲ್ಲಿ ಅಡ್ಜಸ್ಟ್ ಮಾಡ್ಕೊ ಹಾ ನಿಮ್ಗೆ ಎಷ್ಟು ಬೀಳುತ್ತೆ ಬೀಳ್ಬೇಕು ಅನ್ನೋದು ಈ ಪ್ಲೇಟ್ ಮೇಲೆ ಅಡ್ಜಸ್ಟ್ ಮಾಡ್ಕೋಬಹುದು ಸರ್.
ಹ್ಮ್. ಹ್ಮ್ ಅಡ್ಜಸ್ಟೇಬಲ್ ಪ್ಲೇಟ್ ಇದು. ಹ್ಮ್.
ಆಮೇಲೆ ಇಲ್ಲಿ ನೋಡಿ ಸರ್, ಒಂದೊಂದ್ ಅಡಿ ಡಿಸ್ಟೆನ್ಸ್ ಹಂಗೆ ಏಳ್ ಸಾಲ್ ಬೀಳು ಬೀಳುತ್ತೆ.
ಹ್ಮ್. ಈಗ ಒಂದು ಸಾಲಿನ ಸಾಲಿಗೆ ಒಂದೊಂದು ಅಡಿ ಡಿಸ್ಟೆನ್ಸ್ ಬರುತ್ತಾ?
ಒಂದೊಂದ್ ಅಡಿ ಡಿಸ್ಟೆನ್ಸ್ ಇದೆ ಸರ್. ಇವಾಗ ಮೇಜ್ ಎಲ್ಲ ಆದ್ರೆ ನಿಮ್ಗೆ ಸರ್ ಇಲ್ಲ ಇಲ್ಲ ಇಲ್ಲಿ ಸರ್, ಮುಂದೆ ಇಲ್ಲಿ ಇಲ್ಲಿದೆ ನೋಡಿ ಸರ್.
ಇಲ್ಲ, ಒಂದು ಜಾಸ್ತಿ ಇದೆಯಲ್ಲ, ಒಂದೂವರೆ ಅಡಿ ಎರಡು. ಓ, ಅಲ್ಲ, ಅಲ್ಲಿ ಒಳಗಡೆ ಇದೆ.
ಹಾ, ಒಳಗಡೆ ಇದೆ, ಮುಂದೆ ಇದೆ, ಇಲ್ಲಿ ಇಲ್ಲಿ ಒಳಗಡೆ ಇದೆ.
ಹಾ, ಒಳಗಡೆ ಇದೆ ನೋಡಿ, ಒಳಗಡೆ ಇದೆ. ಹಾ, ಒಂದೊಂದ್ ಅಡಿಗೆ ಸಾಲು ಸಾಲು ಬರುತ್ತೆ.
ಹಾ ಹ್ಮ್
ಆ, ಈಗ ಗಿಡದಿಂದ ಗಿಡಕ್ಕೆ ಬಿತ್ತನೆ ಎಷ್ಟು ಬೀಳ್ಬೇಕು ಅಂತ ಇರ್ತದೆ?
ಸರ್ ಅದು ನಿಮ್ಗೆ ಯಾವ ಕ್ರಾಪ್ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಸರ್. ಮತ್ತೆ ನೀವ್ ಎಷ್ಟು ಡೆನ್ಸಿಟಿಯಲ್ಲಿ ಹಾಕಕ್ಕೆ ಪ್ರಯತ್ನ ಪಡ್ತೀರಾ ಅದ್ರ ಮೇಲೆ ಡಿಪೆಂಡ್.
ಹಾ ಹಾ. ಹ್ಮ್.
ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸರ್, ಇಲ್ಲಿ ಮಾಡ್ಕೊಂಡು ಹಾಕ್ಬೇಕು ಸರ್.
ಹ್ಮ್.
ಇದ್ರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಮ್ಯಾನ್ಯಲ್ ಆಗಿ ಮಾಡಿದ್ರೆ ಸರ್ ಗೊಬ್ಬರ ಹಾಕಕ್ಕೆ, ರಾಗಿ ಹಾಕಕ್ಕೆ, ಮತ್ತೆ ಹಿಂದೆಯಿಂದ ಮುಚ್ಚಕ್ಕೆ ಮೂರ್ ಜನ.
ಇದ್ರಲ್ಲಿ ಏನ್ ಬರೀ ಇಷ್ಟು ಮಾತ್ರ ರಾಗಿ, ಜೋಳ?
ಇಲ್ಲ ಸರ್, ಸಿರಿಧಾನ್ಯಗಳು, ರಾಗಿ, ಜೋಳ, ಸೋಯಾಬೀನ್ ಯಾವ ಕ್ರಾಪ್ ಬೇಕಾದ್ರೂ ಭತ್ತ ಹಾಕ್ಬೋದು ಸರ್,
ಭತ್ತನೂ ಹಾಕ್ತಾರ?
ಹ್ಮ್.
ಹಾಕ್ಬೋದು ಇದ್ರಲ್ಲಿ.
ಹ್ಮ್.
ಆ- ಅದು ಯಾವ್ದು ಬೇಕಾದ್ರೂ ಬಿತ್ತನೆ ಮಾಡ್ಕೋಬೋದು.
ಈ ಎಷ್ಟೆಷ್ಟು ಡಿಸ್ಟೆನ್ಸ್ ಬೀಳ್ಬಹುದು ಅಂತ ಹೇಳಿ ಬೀಳ್ಬೇಕು ಅಂತ ಅಡ್ಜಸ್ಟ್ ಮಾಡ್ಕೋಬೇಕು.
ಇಲ್ಲ ಅಡ್ಜಸ್ಟ್ಮೆಂಟ್ ಹಾ ಇಲ್ಲಿ ಹಿಂದೆ ಇದೆಲ್ಲ ಸರ್, ಅವಾಗ್ಲೇ ತೋರ್ಸಿದ್ನಲ್ಲ.
ಭತ್ತ ಅಂದ್ರೆ ಇವ್ರು ನೀರು ನಾಟಿ, ನೀರು ಗದ್ದೆ ನಾಟಿ ಮಾಡ್ತಾರಲ್ಲ, ಆ ತರ ಮಾಡ್ಬೋದಾ?
ಹಾ.
ಆ ತರ ಆ ತರ ಮಾಡ್ಬೋದಾ?
ಅಲ್ಲ, ನೀರು ನೀರ್ ಗದ್ದೆಲ್ ಆಗಲ್ಲ, ನೀರ್ ಗದ್ದೆಗೆ ಆಗಲ್ಲ ಇದು.
ನೀರ್ ಗದ್ದೆಲಿ ಅಂದ್ರೆ ಇಲ್ಲಿ ಸಿಗಾಕೊಳ್ಳುತ್ತೆ ಸರ್ ಒಳಗಡೆ. ನೀರ್ ಗದ್ದೆ ತೇವಕ್ಕಾಗಲ್ಲ, ಸಿಗಾಕೊಳ್ಳುತ್ತೆ.
ಅದೇ ಅದನ್ನೇ ಕೇಳ್ತಿರೋದು.
ಆಮೇಲೆ high power tractor, power steering ಇರುತ್ತೆ.
ಇದು ಹೊಲಗಳಿಗೆ ಮಾತ್ರ, ಹೊಲಗಳಿಗೆ ಮಾತ್ರ ಇದು.
ಹಾ ಸರಿ, ಇಲ್ಲಿ ನೋಡಿ ಸರಿ, ಅಡ್ಜಸ್ಟ್ಮೆಂಟ್ ಅವಾಗ್ಲೇ ತೋರ್ಸಿದ್ನಲ್ಲ, ಹಿಂಗ ಅಡ್ಜಸ್ಟ್ ಮಾಡ್ಕೋಬೋದು ಸರ್.
ಹ್ಮ್. ಇದು ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಎಷ್ಟೆಷ್ಟು ಡಿಸ್ಟೆನ್ಸ್ಗೆ ಕಾಳು ಎಷ್ಟು ತೆಳುವಾಗಿ ಬೀಳ್ಬೇಕು, ಒತ್ತಾಗಿ ಬೀಳ್ಬೇಕು, ಇದೆಲ್ಲ ಇಲ್ಲೇ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ನಾಬ್ ಮೂಲಕ ಅಡ್ಜಸ್ಟ್ ಮಾಡ್ಕೋಬೇಕು.
ಹಾ ಅಡ್ಜಸ್ಟ್ಮೆಂಟ್ ಎಷ್ಟೆಷ್ಟು ಕಾಳು ಎಷ್ಟು ಬೀಳ್ಬೇಕು. ಹಾ ಹಾ ಇಲ್ಲಿ ಅಡ್ಜಸ್ಟ್ಮೆಂಟ್ ನಾಬ್ ಸರ್, ಇದು ಸ್ಪ್ಯಾನರ್ ಅಲ್ಲಿ ಮಾಡ್ಕೋಬೇಕು. ಹ್ಮ್ ಹ್ಮ್
ಹಾ ಹಾ. ಮತ್ತೆ ಇದರಿಂದ ಈಗ ಮ್ಯಾನ್ಯುಯಲ್ ಆಗಿ ಮಾಡೋದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಮತ್ತೆ ಅಡ್ವಾಂಟೇಜ್ ಏನು?
ಹಾ ಸರಿ ಸರ್. ಇವಾಗ ಮ್ಯಾನ್ಯಲ್ ಆಗಿ ಮಾಡಿದ್ರೆ ನಿಮ್ಗೆ ಗೊಬ್ಬರ ಹಾಕಕ್ಕೊಬ್ರು, ರಾಗಿ ಹಾಕಕ್ಕೊಬ್ರು, ಹಿಂದೆಯಿಂದ ಮುಚ್ಚಕ್ಕೊಬ್ರು, ಮೂರ್ ಜನ ಲೇಬರ್ ಬೇಕಾಗ್ತಾರೆ ಸರ್.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಇದ್ರಲ್ಲಿ ಹಂಗಿಲ್ಲ ಸರ್, ಮೂರು ಅಟ್ ಎ ಟೈಮ್ ಆಗುತ್ತೆ.
ಹ್ಮ್.
ಅದಾದ್ಮೇಲೆ ಒಂದ್ ಎಕರೆಗೆ ನೀವು ಒಳ್ಳೆ ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಮಾಡ್ತೀನಿ ಅಂದ್ರೆ ಒಂದ್ ಎಕರೆಗೆ ಒಂದು ಒಂದೂವರೆ ಗಂಟೆ ಒಳಗೆ ಮುಗಿಸ್ಬೋದು ಸರ್.
ಹ್ಮ್. ಹ್ಮ್.
ಅದನ್ನೇ ನೀವು ಮ್ಯಾನ್ಯಲ್ ಆಗಿ ಮಾಡಿತೀವಿ ಮಾಡ್ತೀವಿ ಅಂದ್ರೆ ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಸರ್. ಅದು ತುಂಬಾ ಅಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ.
ಹ್ಮ್.
ಮತ್ತೆ ಮ್ಯಾನ್ ಲೇಬರ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ ಸರ್.
ಹ್ಮ್.
ಇದ್ರಲ್ಲಿ ಆರಾಮಾಗಿ ಮಾಡ್ಬೋದು. ಇದು ಕಾಸ್ಟ್ ಬಂದು ತೊಂಬತ್ ಸಾವಿರದಿಂದ ಒಂದ್ ಲಕ್ಷ ಇರುತ್ತೆ ಸರ್ ವಿತೌಟ್ ಸಬ್ಸಿಡಿ. ನಿಮ್
ಇದು ಟ್ರ್ಯಾಕ್ ಎಲ್ಲಾ ಟ್ರ್ಯಾಕ್ಟರ್ಗಳಿಗೂ ಅಟ್ಯಾಚಬಲ್ ಇದು?
ಪವರ್ ಸ್ಟೇರಿಂಗ್, ಪವರ್ ಅಂದ್ರೆ ಪವರ್ ಟ್ರಾಕ್ಟರ್ಸ್ ಮಾತ್ರ ಫಿಫ್ಟಿ ಎಚ್ ಪಿ ಮೇಲಿರೋದು ಮೇಲಿರೋದಕ್ಕೆ.
ಅಡ್ಜ ಫಿಫ್ಟಿ ಎಚ್ ಪಿ ಮೇಲೆ ಇರಬೇಕು.
ಹ್ಮ್
ಹಾ, ಇದು ಅಡ್ಜಸ್ಟಬಲ್ ಅಟ್ಯಾಚ್ಮೆಂಟ್ ಇದು.
ಯಾ ಅಡ್ಜಸ್ಟಬಲ್ ಸರ್.
ಹಾ, ಈ ಅಟ್ಯಾಚ್ಮೆಂಟ್ ಮಾತ್ರ ನಾವು ತಗೋಬೇಕಷ್ಟೇ,
ಸರ್ ಆಮೇಲೆ ರೈತ ಸಂಪರ್ಕ ಹಾ ಅಟ್ಯಾಚ್ಮೆಂಟ್ ಇದು ಮಾತ್ರ ತಗೋಬೇಕು ಸರ್. ಟ್ರಾಕ್ಟರ್ ಇದ್ರೆ ಇದನ್ನ ತಗೋಬೇಕು
ಇದು ಮಾತ್ರ ತಗೋಬೇಕು. ಹ್ಮ್. ಈ ಟ್ರ್ಯಾಕ್ಟರ್ ಅವರು ಈ ಅಟ್ಯಾಚ್ಮೆಂಟ್ ತಗೊಂಡ್ರೆ ಸರಿ ಹೋಗುತ್ತೆ.
ಅಟ್ಯಾಚ್ಮೆಂಟ್ ಇದನ್ನ. ಹ್ಮ್
ಏನೆಲ್ಲ ಧಾನ್ಯಗಳು ಹಾಕೊಳ್ಬೋದು? ರಾಗಿ ಏನೇನು ಹಾಕಿದಿರಿ ಇಲ್ಲಿ?
ಸರ್ ಇದು ರಾಗಿ ಒಂದೇ.
ರಾಗಿ ಒಂದೇ. ಇದೇನು ಹಾಕಿದಿರಲ್ಲ ಇದು?
ಸರ್ ಇದು M O P fertiliser sir, complex fertiliser.
M O P.
ಹಾ
ಹ್ಮ್ ಬರೀ ಈಗ ರಾಗಿ ಒಂದೇ ನೀವು ಡೆಮಾನ್ಸ್ಟ್ರೇಷನ್ ಪರ್ಪಸ್ ತೋರಿಸ್ತಾ ಇದ್ರಿ.
ಹಾ ಡೆಮಾನ್ಸ್ಟ್ರೇಷನ್ ಸರ್. ಇಲ್ಲಿ ಇದೆಲ್ಲ ಸರ್ ಉದ್ದು, ತಡ್ನಿ, ರಾಗಿ, ತಡ್ನಿ, ರಾಗಿ.
ಉದ್ದು, ತಗಣಿ, ರಾಗಿ ಈ ರೀತಿ ಇದು ಮಾಡ್ಕೋಬಹುದು. ಟೈಮ್ ಸೇವ್ ಆಗುತ್ತೆ.
ಹ್ಮ್ ಕಾಸ್ಟ್ ಎಫೆಕ್ಟಿವ್ ಇರುತ್ತೆ.
ಲೇಬರ್ ಹಿಂಸೆ ಇದ್ರೆ,
ಹ್ಮ್ ಕಾಸ್ಟ್ ಎಫೆಕ್ಟಿವ್ ಇರುತ್ತೆ.
ಲೇಬರ್ ಪ್ರಾಬ್ಲಮ್ ಇರೋರು ಇದನ್ನ ಬಳಸ್ಕೋಬಹುದು.
ಹಾ ಬಳಸ್ಕೋಬಹುದು ಸರ್. ಅಂದ್ರೆ ತುಂಬಾ ಲ್ಯಾಂಡ್ ಇರೋರಿಗೆ ಇಪ್ಪತ್ತೈದು ಎಕರೆ ನೂರ್ ಎಕರೆ ಎಲ್ಲ ಲ್ಯಾಂಡ್ ಹೋಲ್ಡಿಂಗ್ ಇರುತ್ತಲ್ಲ ಸರ್, ಅವ್ರು ಇದನ್ನ ತಗೊಂಡ್ ಆರಾಮಾಗಿ ಮಾಡ್ಕೋಬಹುದು ಸರ್ ಕೆಲಸ.
ಹಾ, ಈಗ ಇಪ್ಪತ್ತೈದು ಎಕರೆ ಇರೋರೆಲ್ಲ ತುಂಬಾ ಕಮ್ಮಿ ಅಲ್ಲ ನಮ್ಮ ಕಡೆ ಎಲ್ಲ ಮೇಡಮ್?
ಸರ್ ಇವಾಗ ಇರ್ತಾರಲ್ಲ ಸರ್, ಅಂದ್ರೆ ಬೇರೆ ಸೈಡ್ ಎಲ್ಲ ಇರ್ತಾರೆ, ಬೀದರ್ ಸೈಡ್ ಎಲ್ಲ ಜಾಸ್ತಿ ಲ್ಯಾಂಡ್ ಹೋಲ್ಡಿಂಗ್ ಇರೋರು ಇರ್ತಾರೆ ಸರ್.
ಹ್ಮ್ ಹ್ಮ್
ಸೊ ಅವ್ರು ತಗೊಂಡು ಯುಟಿಲೈಸ್ ಮಾಡ್ಕೋಬಹುದು ಸರ್. ಇದು
ಹ್ಮ್ ಹ್ಮ್ ಎಷ್ಟು ಹೇಳದ್ ನೀವು ಕಾಸ್ಟ್ ಇದು? ಸಿಕ್ಸ್ಟಿನ?
ಸರ್ ತೊಂಬತ್ತರಿಂದ ಒಂದ್ ಲಕ್ಷ ಆಗುತ್ತೆ ಸರ್.
ತೊಂಬತ್ತರಿಂದ ಒಂದ್ ಲಕ್ಷ ಸಬ್ಸಿಡಿ ಇಲ್ದೇನೆ.
ಒಂದ್ ಲಕ್ಷ ಸಬ್ಸಿಡಿ ಇಲ್ದೆ. ನಿಮ್ ಫೈನಾನ್ಷಿಯಲ್ ಸ್ಟೇಟಸ್ ಮೇಲೆ ಸರ್. ಅಲ್ಲಿ ಹಾ ಸರ್, ಕೃಷಿ ಸಂಪರ್ಕ ಕೇಂದ್ರಕ್ಕೆ ಹೋದ್ರೆ ನಿಮ್ದು ನಿಮ್ದು ಎಷ್ಟು ಲ್ಯಾಂಡ್ ಹೋಲ್ಡಿಂಗ್ ಇದೆ ಅದ್ರ ಮೇಲೆಲ್ಲ ಬೇಸಿಸ್ ಮೇಲೆಲ್ಲ ನಿಮ್ಗೆ ಸಬ್ಸಿಡಿ ಎಷ್ಟು ಅಂತ ಅವ್ರು ಹೇಳ್ತಾರೆ ಸರ್.
ಇದಕ್ಕೇನು ಸಬ್ಸಿಡಿ ಏನಾದ್ರು ಉಂಟಾ? ಹಾ ಹಾ
ಸಬ್ಸಿಡಿ ತಗೊಂಡು ನೀವು ಕಡಿಮೆ ಮಾಡ್ಕೊಂಡು ತಗೋಬಹುದು ಸರ್.
ಹಾ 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 ಈಗ ಇದು ರಾಗಿ ದ್ವಿದಳ ಧಾನ್ಯಗಳ ಬಿತ್ತನೆಗೆ ಬಳಸೋದು.
ಅಲ್ಲಿ ಸ್ಟಾಲ್ ಇದೆ ಅಲ್ಲ ಸರ್, ಅಲ್ಲಿ ಬ್ಯಾನರ್ ಇದೆ ಅಲ್ಲ, ಅಲ್ಲಿ ಹೋದ್ರೆ ಹೇಳ್ತಾರೆ. ಬೀಜ ಬಿತ್ತನೆಗೆ ಬೆಳ್ಸೋದು ಸರ್.
ಜೋಳ, ರಾಗಿ, ದ್ವಿದಳ ಧಾನ್ಯಗಳು ಯಾವ್ದು ಬೇಕಾದ್ರೂ ಹೊಲಗಳಲ್ಲಿ ಬಿತ್ತನೆ ಮಾಡೋದಕ್ಕೆ ಬಳಸುವಂತ ಯಂತ್ರ ಅಟ್ಯಾಚ್ಮೆಂಟ್ ಇದು.
ಹಾ ಹ್ಮ್ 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 ಹ್ಮ್
ಇದಕ್ಕೆ ತೊಂಬತ್ತರಿಂದ ಒಂದ್ ಲಕ್ಷ ಆಗುತ್ತೆ.
ಹೌದು ಸರ್,
ಕೃಷಿ ಸಂಪರ್ಕ ಕೇಂದ್ರದ ಮೂಲಕ ಹೋದಾಗ ನಿಮ್ಮ ರೈತರಿಗೆ ಕಡಿಮೆ ಆಗುತ್ತೆ ಸಬ್ಸಿಡಿ.
ಕಡಿಮೆ ಆಗುತ್ತೆ. ಹ್ಮ್ ಹ್ಮ್
ಒ ಬಿ ಸಿಗೆ ಇಷ್ಟು, ಎಸ್ ಸಿ ಎಸ್ ಟಿಗೆ ಇಷ್ಟು ಅಂತ ಎಲ್ಲ ಅಲ್ಲಿ ಇರುತ್ತೆ.
ಹೌದು ಸರ್, ಕ್ಯಾಸ್ಟ್ ವೈಸು ಮತ್ತೆ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಲ್ಯಾಂಡ್ ಹೋಲ್ಡಿಂಗ್ ಎಷ್ಟಿದೆ ಅದ್ರ ಮೇಲೆ ಕಡಿಮೆ ಆಗುತ್ತೆ ಸರ್.
ಹಾ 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 ಸರಿ madam, thank you.
Thank you sir.
ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ.
ಪೈಲಟ್ ಪೈಲಟ್ಗಳಿಲ್ಲ, ಬನ್ನಿ ಈ ಕಡೆ. ರಾಗಿ ಹಾಕೋದು ಅದು ಆನ್ ಮಾಡಿಲ್ಲ, ಸುಮ್ಮನೆ ತೋರಿಸ್ತಾವೆ. ಏ ಬೀಳ್ತದೆ, ಕಾಣಿಸ್ತಾ ಇಲ್ಲ ಅದು ತೆಳ್ಳಗೆ ಬೀಳುದು.
ಏನು ಯಾವುದಪ್ಪ ಯಂತ್ರ ಇದು?
ನಾನಿಲ್ಲಿ ಸರ್ ಇದು ಲೆವೆಲ್ ಲೇಸರ್ ಲ್ಯಾಂಡ್ ಲೆವೆಲರ್ ಅಂತ ಹೇಳ್ಬಿಟ್ಟು.
ಲೇಸರ್ ಲ್ಯಾಂಡ್ ಲೆವೆಲರ್ ಅಂತಲಾ?
ಹಾ, ಇದು ಲೇಸರ್ ಲೆವೆಲರ್ ಅಂದ್ರೆ ಮಟ್ಟ ಹಾಕೋದು, ನಾವು ಕನ್ನಡದಲ್ಲಿ ಹೇಳೋದಂದ್ರೆ ಮಟ್ಟ ಹಾಕೋ ಮೆಷಿನ್.
ಹಾ ಹಾ
ಅಂದ್ರೆ ಎಲ್ಲಿ ಎಲ್ಲ ಲೆವೆಲ್ ಮಾಡೋದು ಎಲ್ಲಾ ಕಡೆನು.
ಹಾ ಹಾ
ಇದು ಏನು ಅಂದ್ರೆ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ನಾವೆಲ್ಲ ರೋಟ್ರಿ ನೇಗಿಲೆಲ್ಲ ಮಾಡ್ಬಿಟ್ಟು ರೋಟ್ರಿ ಎಲ್ಲ ಮಾಡಾದ್ಮೇಲೆ ಅಲ್ಲಿ ಇಲ್ಲಿ ಉಬ್ಬಿರುತ್ತೆ.
ಹ್ಮ್ ಹ್ಮ್ ಇದು ಲ್ಯಾಂಡ್ ಲೆವೆಲರ್.
ಆ ಇಲ್ಲಿ ಇದು ಅಲ್ಲಿ ಜಾಗ ಲ್ಯಾಂಡ್ ಲೆವೆಲರ್ ಅಲ್ಲಿ ಇಲ್ಲಿ ಜಾಗ ಉಬ್ಬಿರುತ್ತೆ.
ಹ್ಮ್ ಹ್ಮ್
ಸೊ ಅವಾಗ ನಾವ್ ಏನ್ ಮಾಡ್ತೀವಿ, ಲ್ಯಾಂಡ್ ಲೆವೆಲರ್ ಅನ್ನ ಒಂದು ಎಕ್ವಿಪ್ಮೆಂಟ್ ನ ಯೂಸ್ ಮಾಡ್ತೀವಿ. ಈ ಲ್ಯಾಂಡ್ ಲೆವೆಲರ್ ಅಲ್ಲಿ ನಮ್ಗೆ ಮೂರ್ ಭಾಗ ಇರುತ್ತೆ.
ಹ್ಮ್ ಟ್ರಾನ್ಸ್ಮಿಟರಾ?
ಒಂದು ಇದು ಟ್ರಾನ್ಸ್ಮಿಟರ್, ಇದು ಹಾ ಇದು ಥ್ರೂ ಲೇಸರು, ವಯಾ ಲೇಸರು ನಮಗೆ ಅಲ್ಲಿ ಸಿಗ್ನಲ್ ನ ಟ್ರಾನ್ಸ್ಮಿಟ್ ಮಾಡ್ತಾ ಇರುತ್ತೆ ಸರ್.
ಯಾವ ರೀತಿ ಫಂಕ್ಷನ್ ಆಗುತ್ತೆ ಇದು ಲೇಸರ್ ಇವೆಲ್ಲ?
ಸರ್ ಇದು ಲೇಸರ್ ಬೀಮು ಲೈಟ್ ಸರ್ ಇದು.
ಇದಕ್ಕೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಏನಾದ್ರು ಬೇಕಾ?
ಸರ್ ಇಲ್ಲಿ ಬ್ಯಾಟ್ರಿ ಕನೆಕ್ಟ್ ಮಾಡಿದೀವಿ ನೋಡಿ.
ಬ್ಯಾಟ್ರಿ ಕನೆಕ್ಷನ್.
ಹಾ
ಈಗ ಬ್ಯಾಟ್ರಿ ಕನೆಕ್ಷನ್ ಇಲ್ಲದೆ ಇರೋರು ಯಾವ ರೀತಿ ಮಾಡ್ಕೋಬಹುದು?
ಸರ್ ಇಲ್ಲ, ಬ್ಯಾಟ್ರಿ ಹಾಕ್ಲೇಬೇಕು ಪವರ್ ಬೇಕು ಅಂದ್ರೆ.
ಹಾಕ್ಲೇಬೇಕಾ? ಪವರ್ ಬೇಕು ಅಂದ್ರೆ ಹಾಕ್ಲೇಬೇಕು.
ಹಾ ಅದಕ್ಕೊಂದು ಎಷ್ಟು ಇಷ್ಟು ಈ ಎತ್ತರ ಬ್ಯಾಟ್ರಿ ಇಲ್ಲ.
ಈ ಲೆವೆಲರ್ ಲೆವೆಲರ್ ತಗೊಂಡ್ರೆ ಇದನ್ನು ತಗೋಬೇಕು, ಇದನ್ನು ತಗೊಳ್ಳೇಬೇಕು.
ಹಾ ತಗೊಳ್ಬೇಕು. ಹಾ ಇದು ಫುಲ್ ಸೆಟ್ಟೇ ಬರುತ್ತೆ ಸರ್ ನಿಮ್ ಜೊತೆ, Full set ಬರುತ್ತೆ ಸರ್.
Full set, full set ಎಲ್ಲ ಎಷ್ಟಪ್ಪ ಇದು?
ಫುಲ್ ಸೆಟ್ ಬಂದು ನಾಲ್ಕೂವರೆ ಲಕ್ಷ ಆಗುತ್ತೆ ಸರ್.
ಇದಕ್ ಇದರಿಂದ ಏನು ಕನ್ವೆ ಮಾಡುತ್ತೆ ಅದಕ್ಕೆ?
ಸರ್ ಇದರಿಂದ ಒಂದು ಸಿಗ್ನಲ್ ಕೊಡುತ್ತೆ.
ಸಿಗ್ನಲ್ ಕೊಡುತ್ತೆ.
ಆ, ಇಲ್ಲಿ ಫಸ್ಟ್ ನಾವು ಅಡ್ಜಸ್ಟ್ ಮಾಡ್ತೀವಿ, ಏಳುವರೆ ಅಡಿನ ಅದಕ್ಕೂ ಅದಕ್ಕೂ ಸಮ ಅಡ್ಜಸ್ಟ್ ಮಾಡ್ಕೋತೀವಿ ಸರ್ ನಾವು.
ಹ್ಮ್ ಹ್ಮ್ ಯಾವ್ದಕ್ ಸಮ ಅಡ್ಜಸ್ಟ್ ಮಾಡ್ಕೋತೀರಾ?
ಫಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಈ ಟ್ರಾನ್ಸ್ಮಿಟರ್ಗೂ ಮತ್ತೆ ರಿಸೀವರ್ಗೂ.
ಅಲ್ಲಿ ರಿಸೀವರ್, ಅದು ಅಲ್ಲಿ ರಿಸೀವರ್ ಇರ್ತದೆ.
ಹಾ ಹಾ ಅದು ಆ ಮೇಲ್ಗಡೆ ನಿಮ್ಗೆ ಕಾಣಿಸ್ತಿದೆಯಲ್ಲ ಅದು ರಿಸೀವರ್.
ಆ ಮೇಲ್ಗಡೆ. ಹ್ಮ್ ಹ್ಮ್
ಮತ್ತೆ ಅಲ್ಲಿ ಒಳಗೊಂದು ಕಂಟ್ರೋಲ್ ಪ್ಯಾನಲ್ ಅಂತ ಇರುತ್ತೆ ಸರ್.
ಒಳಗಡೆ ಒಂದು ಕಂಟ್ರೋಲ್ ಪ್ಯಾನಲ್ ಇರುತ್ತೆ.
ಆ ಇಲ್ಲಿ ಡ್ರೈವರ್ ಪಕ್ಕ ಒಂದು ಹಳದಿ ಕಲರ್ ಇರುತ್ತೆ.
ಹ್ಮ್ ಹ್ಮ್
ಇವಾಗ ನಾವು ಎರಡನ್ನ ಅಡ್ಜಸ್ಟ್ ಮಾಡ್ಕೊಂತೀವಲ್ಲ ಸರ್ ಎಲ್ ಹಾ ಇದು ಟ್ರಾನ್ಸ್ಮಿಟರ್ ಸರ್.
ಇದು ಟ್ರಾನ್ಸ್ಮಿಟರ್. ಇದು ಈ ಟ್ರಾನ್ಸ್ಮಿಟರ್ ಫಂಕ್ಷನ್ ಏನು? ಅಲ್ಲಿಗೆ ಏನ್ ರಿಸೀವ್?
ಅಲ್ಲಿ ಲೇಸರ್ ಬೀಮ್ ನ ಅದಕ್ಕೆ ಕೊಡ್ತಾ ಇರುತ್ತೆ ಸರ್, ಮೀನ್ಸ್ ಸಿಗ್ನಲ್ ನ ಕೊಡ್ತಾ ಇರುತ್ತೆ ಅದಕ್ಕೆ.
ಹ್ಮ್ ಹ್ಮ್ ಹಾ ಹಾ
ಹಾ ಒಂದ್ ಸಿಗ್ನಲ್ ನ ಕನ್ವೆ ಮಾಡ್ತಾ ಇರುತ್ತೆ.
ಹ್ಮ್
ಆ ರಿಸೀವರ್ ಈ ಸಿಗ್ನಲ್ ನ ರಿಸೀವ್ ಮಾಡ್ತಾ ಇರುತ್ತೆ.
ಹಾ ರಿಸೀವ್ ಮಾಡ್ಕೊಳ್ಳ.
ಆ ಸಿಗ್ನಲ್ ರಿಸೀವರ್ ನ ರಿಸೀವ್ ಮಾಡ್ಬಿಟ್ಟು ಆ ಕಂಟ್ರೋಲ್ ಪ್ಲಾನ್ ಎಲ್ಲ ಥ್ರೂನ ಅದಕ್ಕೆ ಕನ್ವೆ ಮಾಡ್ತಾ ಇರುತ್ತೆ ಆ ಬಕೆಟಿಗೆ.
ಹ್ಮ್ ಹ್ಮ್ ಹಾ ಹಾ ಹಾ
ಆ ಬಕೆಟಿಗೆ ಕನ್ವೆ ಮಾಡ್ಬಿಟ್ಟು ಅದೇನ್ ಮಾಡುತ್ತೆ ಅಂದ್ರೆ ಎಲ್ಲಿ ಯಾವ ಕಡೆ ಉಬ್ಬಿರುತ್ತೋ ಅಲ್ಲೆಲ್ಲ ಮಣ್ಣ ಬಕೆಟ್ ಥ್ರೂ ಎತ್ಕೊಳುತ್ತೆ ಆ ಬಕೆಟ್
ಹ್ಮ್ ಹ್ಮ್ ಈಗ ಎಷ್ಟು ಉಬ್ಬಿದೆ ಅಂತ ತೋರ್ಸ್, ಯಾವ್ದು ತೋರ್ಸುತ್ತೆ?
ಸರ್. ಥ್ರೂ ಲೇಸರ್ ಹೇಳುತ್ತೆ ಸರ್.
ಲೇಸರ್ ಹೇಳುತ್ತೆ.
ಇವಾಗ ಫಾರ್ ಎಕ್ಸಾಂಪಲ್
ನೀವೇನಾದ್ರು first land level first set ಮಾಡ್ಬೇಕಾ? ಯಾವ್ದು ಯಾವ್ದಕ್ಕೆ ಸೆಟ್ ಮಾಡ್ಬೇಕು?
ಹಾ ಫಸ್ಟ್ ಸೆಟ್ ಮಾಡ್ಕೋಬೇಕು ಸರ್. ಸರ್ ಈ ಥ್ರೂ ಈ ಲೇಸರ್ ಇದೆಯಲ್ಲ ಮತ್ತೆ ಅದನ್ನು ಎರಡನ್ನೂ ಒಂದೇ ಹೈಟಿಗೆ ಸೆಟ್ ಮಾಡ್ಕೋಬೇಕು ಸರ್ ನಾವು.
ಹ್ಮ್ ಆ ಲೇಸರ್ನು ಅದು ಒಂದ್ ಹೈಟಿಗೆ ಸೆಟ್ ಮಾಡ್ಕೋತ.
ಹಾ ಒಂದೇ ಹೈಟಿಗೆ ಸೆಟ್ ಮಾಡ್ಕೋಬೇಕು
ಅಲ್ಲ, ಲ್ಯಾಂಡ್ ಲೆವೆಲ್ ಏನಾದ್ರು ಫಸ್ಟ್ ಈ ಲೆವೆಲ್ ಬೇಕು ಅಂತ ಸೆಟ್ ಮಾಡ್ಕೋಬೇಕಾ?
ಸರ್. ಏನಿಲ್ಲ, ಇದು ಯಾವ್ದೇ ಲೆವೆಲ್ ಅಲ್ಲಿ ಇರ್ಲಿ ಅದು ಆಮೇಲೆ ಒಂದ್ ಲೆವೆಲಿಗೆ ಮಾಡುತ್ತೆ.
ಹ್ಮ್ ಅದೇ ಮಾಡುತ್ತೆ.
ಹಾ ಅದು ಮಾಡ್ಕೊಳುತ್ತೆ, ಆ ಲೆವೆಲ್ ಅಲ್ಲಿ ಅದ್ ಮಾಡ್ಕೊಳುತ್ತೆ.
ಹಾ ಹಾ
ಅದೆರಡೂನು ಟ್ರಾನ್ಸ್ಮಿಟ್ ಸೆಟ್ ಮಾಡಿದಾಗ
ಈ ಟ್ರಾನ್ಸ್ಮಿಟರ್ ಇಷ್ಟು ಉಬ್ಬಿದೆ, ಇಷ್ಟು ಡೌನ್ ಹೋಗ್ಬೇಕದು ಅಂತೇಳಿ ಲೆವೆಲ್ ಆ ಸೆನ್ಸ್ ಸೆನ್ಸಿಂಗ್ ಮಾಡ್ಬಿಟ್ಟು ಸೆನ್ಸಿಂಗ್ ಯೂನಿಟ್ ಅಷ್ಟು ಡೌನ್ ಮಾಡುತ್ತೆ ಏನ ಆ ಲೆವೆಲರ್ನ ಉಬ್ಬಿರೋದನ್ನ ತೆಗಿಯೋದಕ್ಕೆ.
ಅದು ಆಟೋಮೆಟಿಕ್ ಸೆನ್ಸ್ ಮಾಡುತ್ತೆ ಸರ್. ಇವಾಗ ಹಾ ಹಾ ಸರ್ ಹಾ ಸರ್ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಲೇಸರ್ ಬಿಡ್ತಾ ಇದೀವಿ, ಇದು ಮೇಲೋಯ್ತು ಅನ್ಕೊಳ್ಳಿ ರಿಸೀವರ್ ಅದು.
ಹ್ಮ್ ಹ್ಮ್ ಆ ಹಾ
ಹಾ ಮೇಲೋಯ್ತು ಅನ್ಕೊಳ್ಳಿ, ಅವಾಗ ಇದು ಮೇಲೆ ಹೋಯ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಪ್ಯಾನಲ್ ಸಿಗ್ನಲ್ ಕಳ್ಸುತ್ತೆ.
ಹಾ ಇದು ಇಲ್ಲಿ ಆ ಇಲ್ಲಿ ಟ್ರಾನ್ಸ್ಮಿಟರ್ ಮತ್ತೆ ರಿಸೀವರು ಲೆವೆಲ್ ಇಲ್ದೆ ಲೆವೆಲ್ ಇಲ್ದೆ ಮೇಲಕ್ಕೆ ಹೋದಾಗ ಅಷ್ಟು ಆ ಲೆವೆಲ್ ಮೇಂಟೈನ್ ಮಾಡುತ್ತೆ ಅದು.
ಹಾ ಹಾ ಆ ಅದು ಅಲ್ಲಿ ಕಟ್ ಮಾಡುತ್ತೆ ಸರ್. ಹಾ ಅವಾಗ ಅದು ಏನತ್ತೆ, ಅಲ್ಲಿ ಮಣ್ಣು ತಗೋ, ಮಣ್ಣು ತಗೋಬಿಟ್ಟು ಆ ಬಕೆಟ್ ಥ್ರೂ ಮಣ್ಣು ತಗೋಬಿಟ್ಟು ಅದ್ ಎಲ್ಲೆಲ್ಲಿ ಮಣ್ಣಿಲ್ಲ ಅಂದ್ರೆ ತಗ್ಗೆಲ್ಲೆಲ್ಲಿದೆ ಅಲ್ಲಲ್ಲಿ ಮಣ್ಣು ಹಾಕೊಂಡು ಹೋಗ್ತಾ ಇರುತ್ತೆ ಸರ್ ಆ ಬಕೆಟ್ ಥ್ರೂ ವಯ.
ಹಾ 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 ಹಾ
ಸೊ ಹಂಗಾಗಿ ಕ್ಲೀನ್ ಆಗಿ ಜೀರೋ ಪರ್ಸೆಂಟ್ ಸ್ಲೋಪ್ ಲೆವೆಲ್ ಆಗ್ಬಿಡುತ್ತೆ ನಿಮ್ಗೆ.
ಹಾ ಹ್ಮ್ ಇದು ಮಾಮೂಲಿ ಟ್ರಾಕ್ಟರ್ಗೆ ಅಟ್ಯಾಚ್ಮೆಂಟ್ ಹಾಕೋಬೋದಾ?
ಅವಾಗ ನಿಮ್ಗೆಲ್ಲೂ ನೀರ್ ನಿಲ್ಲಲ್ಲ. ಮತ್ ನಾವು ಎಷ್ಟೋ ಜನ ರೈತರು ನೋಡ್ಬೋದು. ಹಾ ಸರ್, ಟ್ರ್ಯಾಕ್ಟರ್ಗೆ ಅಟ್ಯಾಚ್ಮೆಂಟ್ ಆಗೋದು. ಟ್ರ್ಯಾಕ್ಟರ್ದು ಮಿನಿಮಮ್ ಫಿಫ್ಟಿ ಎಚ್ ಪಿ ಮೇಲೆ ಇರ್ಬೇಕು ಟ್ರ್ಯಾಕ್ಟರ್.
ಫಿಫ್ಟಿ ಎಚ್ ಪಿ ಮೇಲೆ ಇರ್ಬೇಕಾ?
ಹಾ ಫಿಫ್ಟಿ.
ಜನರಲ್ ಆಗಿ ಎಲ್ಲ ಟ್ರ್ಯಾಕ್ಟರ್ ಎಷ್ಟಿರ್ತದೆ?
ಎಚ್ ಪಿ ಮೇಲೆ ಇರಬೇಕು
ಫಾರ್ಟಿ ಎಚ್ ಪಿನಾ?
ಸರ್. ಅದು ಡಿಪೆಂಡ್ ಸರ್, ವೆರೈಟಿ.
ಹಾಂ, ಹ್ಮ್ ಅಲ್ಲ ಅಲ್ಲ ಮಿನಿ ಬಿಟ್ಬಿಡಿ, ಮಾಮೂಲಿ ಟ್ರ್ಯಾಕ್ಟರ್ ಎಲ್ಲ ಇದು ಅರವತ್ತು.
ಕೆಲವರು ಮಿನಿ ಟ್ರಾಕ್ಟರ್ ಅಂತ ಯೂಸ್ ಮಾಡ್ತಾರೆ ಸರ್. ಮಾಮೂಲಿ ಟ್ರಾಕ್ಟರ್ ಇದು ಅರವತ್ತು ಎಚ್ ಪಿ ಸರ್ ಇದು. ಆ, ಮಾಮೂಲಿ ಫಿನಾ four zero sir.
minimum fifty H P ಇದ್ರೆ ಆಗುತ್ತೆ.
ಹಾಂ, minimum fifty H P
Minimum fifty H P ಇದ್ರೆ. ಈ ಇದಿದೆ, ಈ ಸೆ- ಇದು ಟ್ರಾನ್ಸ್ಮಿಟರು, ರಿಸೀವರು, ಲೆವೆಲಿಂಗ್ ಯೂನಿಟು ಇವೆಲ್ಲ ಸೇರಿ ಎಷ್ಟಾಗುತ್ತೆ?
ಹಾಂ, ನಾಲ್ಕೂವರೆ ಲಕ್ಷ ಸರ್.
ನಾಲ್ಕೂವರೆ ಲಕ್ಷ.
ಹಾಂ,
ಹ್ಮ್
ನಾಲ್ಕೂವರೆ ಲಕ್ಷ ಸರ್. ಇದು ಬಾಡಿಗೆ ಇನ್ನ ಮತ್ತೆ ಇದ್ರದ್ದು ಕ- ಇದ್ರಕ್ಕೆ ಇದು ಇನ್ನೂ ಸಿಗುತ್ತೆ ಅಂತಾರೆ ಸಬ್ಸಿಡಿ ಎಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಕೆ ಆರ್ ಎಸ್ ಕೆ ಮತ್ತೆ ಕೆ ವಿ ಕೆ ಒಂದ್ಸತಿ ಕೇಳಿದ್ರೆ ಇದ್ರ ಸಬ್ಸಿಡಿ ಮತ್ತೆ ಇದನ್ನ ಬಾಡಿಗೆ ಮತ್ತೆ driver train sir K V K ಮತ್ತೆ ಆರ್ ಎಸ್ ಕೆ ಅಲ್ಲಿ ಕೇಳಿ ಅವ್ರು ನಿಮ್ಗೆ ಸಂಪರ್ಕ.
ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಎಲ್ಲಿ ಸಿಗುತ್ತೆ? ಕೆ ವಿ ಕೆ ಎಲ್ಲಿ?
ಮಂಡ್ಯ ಸರ್, ಎಲ್ಲ ತಾಲೂಕಲ್ಲೂ ಮತ್ತೆ ಎಲ್ಲ ಡಿಸ್ಟಿಕ್ ಅಲ್ಲೂ ಕೆ ವಿ ಕೆಸು ಮತ್ತೆ ರೈತರ ಸಂಪರ್ಕ ಕೇಂದ್ರ ಅಂತ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ನೀವು ಅಲ್ಲೋಗಿ ಕೇಳಿ ಇದರದ್ದು ಸಬ್ಸಿಡಿ ಮತ್ತೆ ಇದರ ಅವೈಲಬಿಲಿಟಿ ಮತ್ತೆ ಇದ್ರ ರೆಂಟ್ನ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಇದು ರಿಸೀವರ್ ಇದು.
ಸರಿ ಸರ್. ಇದು ರಿಸೀವರ್ ಸರ್ ಇದು. ಹಾ, ಇದು ರಿಸೀವರ್, ಇದು ಬಕೆಟ್.
ಹ್ಮ್ ಇದು ಬಕೆಟ್, ಇದು
ಇದು ಮಾಮೂಲಿ ನಿಮ್ಗೆ ಹಾ ಮಣ್ಣು ಎತ್ತೋದು ಮತ್ತೆ ಮಣ್ಣು ಇಳಿಸೋದೆಲ್ಲ ಇದೇನೆ.
ಬಕೆಟ್ ಇದು.
ಹಾ, ಇದು ಕಂಟ್ರೋಲ್ ಪ್ಯಾನಲ್.
ಇದು ಕಂಟ್ರೋಲ್ ಪ್ಯಾನಲ್ಲು.
ಹಾ, ಅದು ಕಂಟ್ರೋಲ್ ಪ್ಯಾನಲ್.
ಹ್ಮ್
ಫಸ್ಟು ಡ್ರೈವರ್ ಏನ್ ಮಾಡ್ತಾರೆ, ಇದನ್ನ ಇದಕ್ಕೆ ಅಡ್ಜಸ್ಟ್ ಮಾಡಿರ್ತಾರಲ್ಲ ಅದನ್ನ ಆನ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಅಲ್ಲಿಂದ ಟ್ರಾನ್ಸ್ಮಿಟರ್ ಇರ್ತಾರಲ್ಲ, ಆ ಸಿಗ್ನಲ್ ರಿಸೀವರಿಗೆ ಕೊಟ್ಟಾದ್ಮೇಲೆ ಹಾ ಈ ರಿಸೀವರ್ಗೆ ಸಿಗ್ನಲ್ ಹೋಗುತ್ತೆ.
ಹ್ಮ್ ಅಲ್ಲಿ ಆ ಟ್ರಾನ್ಸ್ಮಿಟರಿಂದ ಹಾಂ
ಈ ಸಿಗ್ನಲ್ ಹೋಗ್ಬಿಟ್ಟು ನೆಕ್ಸ್ಟು ಕಂಟ್ರೋಲ್ ಪ್ಯಾನಲ್, ಹಾ ನೆಕ್ಸ್ಟ್ ಕಂಟ್ರೋಲ್ ಪ್ಯಾನಲ್ಗೆ ಆ ಸಿಗ್ನಲ್ ಹೋಗುತ್ತೆ.
ಈ ರಿಸೀವರ್ಗೆ ಸಿಗ್ನಲ್ ಬರುತ್ತೆ. ಹಾಂ, ಆ ಕಂಟ್ರೋಲ್ ಪ್ಯಾನಲ್ಗೆ ಸಿಗ್ನಲ್ ಹೋಗುತ್ತೆ.
ಹಾಂ, ನೆಕ್ಸ್ಟು ಆ ಕಂಟ್ರೋಲ್ ಪ್ಯಾನಲ್ ಈ ಬಕೆಟ್ನ ಕಂಟ್ರೋಲ್ ಮಾಡುತ್ತೆ.
ಹಾಂ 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 ಕಂಟ್ರೋಲ್ ಪ್ಯಾನಲ್ಲು ಬಕೆಟ್ನ ಕಂಟ್ರೋಲ್ ಮಾಡುತ್ತೆ.
ಈ ಬಕೆಟ್ನ ಕಂಟ್ರೋಲ್ ಮಾಡುತ್ತೆ. ಹಾಂ, ಈ ಬಕೆಟು ಯಾವಾಗ ಯಾವಾಗ ಈ ಬಕೆಟ್ನ ಇಳ್ಸೋದು, ಯಾವಾಗ ಬಿಡೋದು ಎಲ್ಲನೂ ಈ ಟ್ರಾನ್ಸ್ಮಿಟರ್ ರಿಸೀವರು ಮತ್ತೆ ಕಂಟ್ರೋಲ್ ಪ್ಯಾನಲ್ ಇಲ್ಲಿ ನಿಂತಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗವೇ ಆಟೋಮೆಟಿಕ್ ಆಗಿ ಇದು ಮಾಡುತ್ತೆ. ಅಣ್ಣ ಒಂದು ರೌಂಡ್ ಅಂತ ನೋಡೋಣ ಬಂತು. ನೆಕ್ಸ್ಟ್ ಇವಾಗ ಹೋಗ್ತಾ ಇದೆ ಇದು ನೋಡಿ. ಇಲ್ಲಿ ನಿಮ್ಗೆ ಸಮ ಕಾಣಿಸ್ತಿದೆ, ಬಟ್ ಅಲ್ಲಿ ಮುಂದಕ್ಕೆ ಹೋದಾಗ ಅಲ್ಲೆಲ್ಲಾದ್ರೂ ದಿಬ್ಬ ಇದ್ದಾಗ ಅಲ್ಲಿ ಆ ಮಣ್ಣ ತಗೊಳುತ್ತೆ.
ಹ್ಞೂ ಹ್ಞೂ
ಅದು ಮಣ್ಣ ಕಟ್ ಮಾಡ್ಕೊಳುತ್ತೆ.
ಹ್ಞೂ
ಎಲ್ಲಿ ದಿಬ್ಬ ಇದೆ ಅಲ್ಲೆಲ್ಲ ಮಣ್ಣ ಕಟ್ ಮಾಡ್ಕೊಂಡ್ಬಿಟ್ಟು ಎಲ್ಲಿ ನಿಮಗೆ ಸ್ಲೋಪ್ ಅಂದ್ರೆ ಎಲ್ಲಿ ನಿಮಗೆ ತಗ್ಗು ಕಾಣಿಸ್ತಿದೆ ಅಲ್ಲಿ ಮಣ್ಣ ಆಟೋಮೆಟಿಕ್ ಆಗಿ ಅದು ಫಿಲ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನೋಡಿ, ಅಲ್ಲಿ ಮಣ್ಣು ತಗೊಂಡಿತ್ತು, ಇವಾಗ ಅಲ್ಲಿ ಬಿಟ್ಟು ಬರ್ತೈತೆ.
ಹ್ಞೂ ಹ್ಞೂ
ಅಲ್ಲಿ ತಗ್ಗಿದೆ ಅಂತ ನೋಡಿ, ಅಲ್ಲಿ ತಗೊಂತ ಇದೆ.
ಹ್ಞೂ
ಅಲ್ಲಿ ತಗೊಂಡ್ಬಿಟ್ಟು ನೆಕ್ಸ್ಟ್ ಕೊನೆಯಲ್ಲಿ ಜಾಸ್ತಿ ತಗೊಂತ ಇವಾಗ ಇವಾಗ ಹೋಗ್ತಾ ಹೋಗ್ತಾ ಹಂಗೆ ಬಿಟ್ಕೊಂಡು ಹೋಗುತ್ತೆ, ಹಾಗೆ ಬಿಟ್ಕೊಂಡು ಹೋಗ್ತಾ ಇರುತ್ತೆ ನೋಡಿ.
ಹ್ಞೂ
ಸರ್ ನಮಸ್ತೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಋಷಿತ್ ಅಂತ.
ಋತ್ವಿಕಾ?
ಋಷಿತ್.
ಋಷಿತ್.
ಹಾಂ, ನಾವಿಲ್ಲಿ ಬಿ ಇಲ್ಲೇ B S C second year ಓದ್ತಾ ಇರೋದು.
ಏನು ಓದ್ತಾ ಇದ್ದೀರಿ ಸರ್ ತಾವಿಲ್ಲಿ? B S C second year A G B S C A G ಓದ್ತಾ ಇದ್ದೀರಿ.
ಹಾಂ ಹಾಂ.
ಇಲ್ಲೇನೋ ಮಾಡ್ತಾ ಇದೀರಲ್ಲ, ಏನೋ ಡೆಮಾನ್ಸ್ಟ್ರೇಷನ್ ತೋರಿಸ್ತಾ ಇದೀರಲ್ಲ, ಏನೋ?
ಇದು ಕಬ್ಬು ನಾಟಿ ಮಾಡುವ ಯಂತ್ರ.
ಕಬ್ಬು ನಾಟಿ ಮಾಡುವ ಯಂತ್ರ.
ಹಾಂ, ಬನ್ನಿ ತೋರಿಸ್ತೀನಿ ನಿಮಗೆ.
ಕಬ್ಬು ಕಬ್ಬು ನಾಟಿ ಮಾಡುವ ಯಂತ್ರ ಇದೊಂದು ಅಟ್ಯಾಚ್ಮೆಂಟ್ ಇದು?
ಹಾಂ, ಅಟ್ಯಾಚ್ಮೆಂಟ್.
ಈ ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡ್ಕೊಳ್ಳುವಂಥದ್ದು ಇದು?
ಹಾಂ, ಮಾಡ್ಕೋಬೋದು.
ಇದು ಯಾವ ರೀತಿ ನಾಟಿ ಮಾಡುತ್ತೆ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇಲ್ಲಿ ಬನ್ನಿ ತೋರಿಸ್ತೀನಿ.
ಹಾ,
ಇದರಲ್ಲಿ ಹಾಕೋದಾ?
ಕಬ್ಬು ತೆಗೆದು ಅದ್ರೊಳಗೆ ಹಾಕ್ಬೇಕಾ?
ಹಾ, ಇಲ್ಲಿ ಕೆಳಗೆ ಬ್ಲೇಡ್ ಇದು ಕಾಣ್ತಿದಾವ, ಆ ಆ ಬ್ಲೇಡ್ ಅನ್ನು ಕ- ಕಬ್ಬನ್ನು ತುಂಡು ತುಂಡಾಗಿ ಮಾಡುತ್ತ.
ಆ ಇದು ಬ್ಲೇಡ್ ಕೆಳಗಡೆ ಇರುತ್ತೆ. ಕಬ್ಬನ್ನ ತುಂಡು ತುಂಡಾಗಿ ಮಾಡುತ್ತೆ.
ಹಾ.
ಅಲ್ಲಲ್ಲ, ಒಂದೊಂದೇ ಹಾಕ್ಬೇಕಾ ಕಬ್ಬು?
ಹಾ, ಒಂದು. ಹಿಂಗ್ ಹೋದ ಹಿಂಗ ಆದ ಹಿಂಗ ಆದ ತಕ್ಷಣ ಒಂದ್ ಹಾ.
ಅಲ್ಲ, ಆ ಹೋಲ್ನಲ್ಲಿ ಆ ಹೋಲ್ನಲ್ಲಿ ಒಂದೇ ಹಾಕ್ಬೇಕು.
ಒಂದೇ ಆಗ್ಬೋದು. ಹಾ.
ಈ- ಈ ತರದ್ದು ಎಷ್ಟಿವೆ ಕಬ್ಬು? ಇದು ಹೋಲ್ಗಳು ಆ ಕಡೆ ಒಂದು, ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ.
ಎರಡಿದೆ, ಆ ಕಡೆ ಒಂದು, ಈ ಸೈಡ್ ಒಂದು. ಹ್ಮ್.
ಆ- ಅದಕ್ಕೂ ಇದಕ್ಕೂ ಡಿಸ್ಟ್ ಆ ಹೋಲ್ಗೂ ಈ ಹೋಲ್ಗೂ ಡಿಸ್ಟೆನ್ಸ್ ಎಷ್ಟಿದೆ ನೋಡಿ.
ನಾಲ್ಕು ಅಡಿ.
ಇಲ್ಲಿ ಇಲ್ಲೊಂದು ಹೋಲ್ ಇದೆ, ಇಲ್ಲಿ ಇಲ್ಲಿದೆಯಲ್ವಾ, ಇದೊಂದು ಹೋಲು,
ಹಾ. ಆ ಒಂದಿಗೂ ಈ ಹುಡುಗಿಗೂ ನಾಲ್ಕು ಅಡಿ ಡಿಸ್ಟೆನ್ಸ್.
ಆ ಹೋಲು ನಾಲ್ಕು ಅಡಿ ಡಿಸ್ಟೆನ್ಸ್ ಇದೆ.
ಹಾ.
ಇಲ್ಲೊಂದು ಕಬ್ಬು ಹಾಕ್ಬೇಕು, ಅಲ್ಲೊಂದು ಇಲ್ಲೊಂದು ಕಬ್ಬು ಹಾಕಪ್ಪ, ಇಲ್ಲೊಂದು ಕಬ್ಬು ಹಾಕ್ಬೇಕು, ಅಲ್ಲೊಂದು ಕಬ್ಬು ಹಾಕ್ಬೇಕು.
ಅಲ್ಲೊಂದ್ ಕಬ್ಬ ಹಾಕ್ಬೇಕು. ಹಾ.
ಹಾಕಿದ್ಮೇಲೆ ಯಾವ ರೀತಿ ಕಟಾವ್ ಕಟ್ ಮಾಡುತ್ತೆ, ನೆಡುತ್ತೆ ಅದು?
ಅದು ಕಟ್ ಮಾಡಿದ ತಕ್ಷಣ ಇದು ನಮಗೆ ಮಣ್ಣಾಗಿ.
ಹಾ, ಅದಕ್ಕೆ ಈಗ ಚಾಲನೆ ಮಾಡ್ಬೇಕಾ ವೆಹಿಕಲ್?
ಅಣ್ಣ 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 ಚಾಲು ಮಾಡ್ತೀರಾ?
ಏನ್ ಯಂತ್ರಪ್ಪ ಇದು?
ಕಬ್ಬಿನ ಪೈರನ್ನು ನಾಟಿ ಮಾಡುವ ಯಂತ್ರ.
ಕಬ್ಬಿನ ಪೈರನ್ನ.
ಹ್ಮ್.
ಪೈರೆಲ್ಲಪ್ಪ ಎಲ್ಲ ಕಬ್ಬನೆ ತುಂಡ್ ತುಂಡ್ ಮಾಡಿ ನೆಡ್ತಾರಲ್ವಾ, ಇಲ್ಲಿ ಪೈರ್ ಹೆಂಗ್ ಬರ್ತದ ಇಲ್ಲಿ?
ಆ, ಅದು ಅದು ನರ್ಸರಿಯಲ್ಲಿ ತಗೋಬೇಕು. ಕೊಪ್ಪ ಫ್ಯಾಕ್ಟ್ರಿಯಲ್ಲಿ ನರ್ಸರಿಯಲ್ಲಿ ಸಿಗುತ್ತೆ.
ಎಲ್ಲಿ ನರ್ಸರಿಲಿ ಸಿಗುತ್ತಾ ಅದು?
ಕೊಪ್ಪ ಫ್ಯಾಕ್ಟ್ರಿ. ಹಾ, ನರ್ಸರಿ.
ಫ್ಯಾಕ್ಟ್ರಿಲೇ ನರ್ಸರಿ ಮಾಡಿದಾರಾ?
ಹಾ ಹಾ.
ತೋರ್ಸಿ ಯಾವ ತರ ಬರುತ್ತೆ ಅದು.
ಅದು ಈ ತರ ಇರುತ್ತೆ. ತುಂಡು ಕಟ್ ಮಾಡಿ ಅವರು ಫಸ್ಟ್ ಅಲ್ಲಿ ತುಂಡು ಕಟ್ ಮಾಡಿ ಬೆಳೆಸಿರ್ತಾರೆ.
ಕಬ್ಬು ಇಷ್ಟಕ್ಕೆ ಒಂದು ಕಣ್ಣತ್ರ ತುಂಡು ಮಾಡ್ತಾರ ಹಿಂಗೆ, ಹಿಂಗ್ ಕಣ್ಣತ್ರ ತುಂಡು ಮಾಡಿ ಟ್ರೈನಲ್ಲಿ ಬೆಳೆಸ್ತಾರ ಇದನ್ನ?
ಹಾ, ಹೌದೌದು, ಹಂಗ್ ಮಾಡಿ ಬೆಳ್ಸಿರ್ತಾರೆ. ಹಾ, ಟ್ರೇ ಅಲ್ಲೇ ಬೆಳೆಸ್ತಾರೆ. ಹಾ, ಟ್ರೇ ಅಲ್ಲೇ ಬೆಳೆಸ್ತಾರೆ.
ಟ್ರೈನಲ್ಲೇ ಬೆಳೆಸ್ತಾರೆ.
ಹಾ, ಹೌದು.
ಹಾ, ಇದನ್ನ ತಂದು ಯಾವ ರೀತಿ ಇದು ಈ ಮೇ ಯಂತ್ರದ ಸಹಾಯದಿಂದ ಹೇಗ್ ನಾಟಿ ಮಾಡ್ತೀರಿ?
ಹಾ, ಅದು ಯಂತ್ರ ಸಹಾಯದಿಂದ ನಮ್ಗೆ ಡಿಸ್ಟೆನ್ಸು ಆರು ಅಡಿ ಬರುತ್ತೆ ಹಿಂಗೆ.
ಹಾ, ಎಲ್ಲಿಂದ ಎಲ್ಲಿಗೆ ಆರಡಿ ಡಿಸ್ಟೆನ್ಸು?
ಇಲ್ಲಿ ಆರು ಅಡಿ ಡಿಸ್ಟೆನ್ಸ್ ಬರುತ್ತೆ. ಆ, ಇಲ್ಲಿಂದ ಇಲ್ಲಿಗೆ ರೋ ಟು ರೋ.
ಹಾ ಹಾ,
ನಮ್ ಬೇಕಾದ್ರೆ ಸಸಿಯಿಂದ ಸಸಿಗೆ ನಾವು ಚೇಂಜ್ ಮಾಡ್ಕೋಬಹುದು, ಎಷ್ಟು ಬೇಕೋ ಅಷ್ಟು.
ಸಸಿಯಿಂದ ಸಸಿಗೆ ಎಷ್ಟು?
ನಾವು ಎರಡು ಅಡಿ ಮಾಡ್ಕೋಬಹುದು, ಐದು ಅಡಿ, ಒಂದರಿಂದ ಐದು ಅಡಿ ಮಾಡ್ಕೋಬಹುದು ಈ ಯಂತ್ರದಲ್ಲಿ.
ಆ ಸಸಿಯಿಂದ ಸಸಿಗೆ ನಮ್ಗೆ ಎಷ್ಟು ಬೇಕು ನಾವು ಅಡ್ಜಸ್ಟ್ ಮಾಡ್ಕೋಬಹುದು.
ಎರಡು ಅಡಿಯಿಂದ ಒಂದಡಿಯಿಂದ ಹಾ ಮಾಡ್ಕೋಬಹುದು.
ಇದು ಮಾತ್ರ ಸಾಲಿಂದ ಸಾಲಿಗೆ ಐದು ಅಡಿ
ಐದು ಅಡಿ ಇರುತ್ತೆ, ಕಡಿಮೆನೂ ಮಾಡ್ಕೋಬಹುದು, ಅಡ್ಜಸ್ಟಬಲ್ ಇರುತ್ತೆ.
ಕಡಿಮೆನೆ ಮಾಡ್ಕೋಬೋದಾ?
ಮೂರ್ ಅಡಿ ಮಾಡ್ಕೋಬಹುದು.
ಇಲ್ಲಿ ಇದನ್ನ ಎಳ್ಕೋಬೇಕು,
ಹಾ, ಎಳ್ಕೋಬಹುದು, ಮಾಡ್ಕೋಬಹುದು. ಇಲ್ಲಿ ಇಲ್ಲಿ ಹಾ, ಸ್ಲೈಡಿಂಗ್ ಇರುತ್ತೆ.
ಸ್ಲೈಡ್ ಸ್ಲೈಡಿಂಗ್ ಅದು ಈ ಕಡೆ ಎಳ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೋಬಹುದು ಸಾಲ್ನು.
ಅಡ್ಜಸ್ಟ್ ಹಾ, ಮಾಡ್ಕೋಬಹುದು. ಹಾ,
ಇದನ್ನ ಬಂದು ಗಿಡದಿಂದ ಗಿಡಕ್ಕೂ ಅದು ಎಷ್ಟು ಬೇಕು ನಾವು ಅಡ್ಜಸ್ಟ್ ಮಾಡ್ಕೋಬಹುದು.
ಅಡ್ಜಸ್ಟ್ ಮಾಡ್ಕೋಬಹುದು.
ಹಾ.
ಇದು ದಿನಕ್ಕೆ
ಅದನ್ನ ಯಾವ ರೀತಿ ಅದನ್ನ ಹಾಕ್ಬಿಟ್ಟು ನಾಟಿ ಮಾಡೋದು ಮಾಡೋದಕ್ಕೆ ಹೆಂಗ್ ಮಾಡ್ತೀರಿ?
ಏನಿಲ್ಲ, ಒಬ್ರಲ್ಲಿ ಕುತ್ಕೊಂತಾರೆ, ಕುತ್ಕೊಂತ ಒಂದೊಂದ್ ಸಸಿನೇ ಈಗ ಓಲಲ್ಲಿ ಹಾಕ್ತಿರ್ತಾರೆ.
ಹಾ. ಹಾ ಹಾ.
ಆ ಓಲಲ್ಲಿ ಹಾಕಿದಾಗ ಅದು ನಮ್ಗೆ ಅಡಿ ಎಷ್ಟು ಬೇಕೋ ಅಷ್ಟು ಇದ್ ಮಾಡ್ಕೊಂಡು ಹಾ ಗಾಡಿ ಮೂವ್ ಆಗುತ್ತೆ, ಸಸಿ ಬಂದ್ ಕೆಳಗಡೆ ಬಿದ್ದು ಮಣ್ಣೆಲ್ಲ ಅದೇ ಕ್ಲೋಸ್ ಮಾಡುತ್ತೆ ಈ ಯಂತ್ರನೇ.
ಅಲ್ಲಿ ಓಲ ಓಲೆಲ್ಲ ಹಾಕ್ತಾರೆ, ಗಾಡಿ ಮೂವ್ ಆಗುತ್ತೆ. ಆ ಓಲಲ್ಲಿ ಹಾಕಿರ್ತಕ್ಕಂಥದ್ದು ಮೂವ್ ಆಗ್ತಿದ್ದಂಗೆ ಕರೆಕ್ಟ್ ಆಗಿ ನೆಲಕ್ಕೆ ಬೀಳುತ್ತೆ ಬೀಳುತ್ತೆ ಆ ಕಡೆಯಿಂದ ಈ ಕಡೆ ಮಣ್ಣು ಒತ್ತರಿಸುತ್ತೆ, ಅದೇ ಮಣ್ಣೆಲ್ಲ ಒತ್ತರಿಸುತ್ತೆ.
ಹಾ ನೆಲಕ್ಕೆ ಬಿದ್ದು ಅದೇ ಮಣ್ಣು ಕ್ಲೋಸ್ ಆಗುತ್ತೆ. ಹಾ ಹಾ
ಹೌದಾ?
ಹೌದು.
ಇದು ನೀರು ಎಲ್ಲ ಫುಲ್ ಕ್ಲಿಯರ್ ಆದ್ಮೇಲೆ ನೀರು ಬಿಡ್ಬೇಕು ಒಂದ್ಸರಿ.
ಹಾ, ನೀರ್ ಕಟ್ಬೇಕು.
ಈಗ ನೆಲ ಯಾವ ಮಟ್ಟದಲ್ಲಿ ಅದ ಇರ್ಬೇಕಿದು?
ನೆಲ ಪುಡಿ ಪುಡಿ ಆಗಿರ್ಬೇಕು.
ಪುಡಿ ಪುಡಿಯಾಗಿರ್ಬೇಕಾ?
ಅಂದ್ರೆ ಅಂದ್ರೆ ಜಾಸ್ತಿ ಆ, ನೀರ್ ನೀರಿದ್ರೆ ಆಗಲ್ಲ, ಮಣ್ಣು ಕ್ಲೋಸ್ ಮಾಡಕ್ ಆಗಲ್ಲ, ತೇವಾಂಶ ಇದ್ರೆ ಆಗಲ್ಲ.
ಜಾಸ್ತಿ ತೇವಾಂಶ ಇದ್ರೆ ಆಗಲ್ಲ, ಒಂದ್ ಹದವಾಗಿರ್ಬೇಕು.
ಹಾ, ಅದ್ರಾಗ ಡ್ರೈನೆಸ್ ಇರ್ಬೇಕು ಜಾಸ್ತಿ, ಡ್ರೈ ಇದ್ರೆ.
ಈಗ ಈ ಅಟ್ಯಾಚ್ಮೆಂಟ್ ಟ್ರ್ಯಾಕ್ಟರ್ಗೆ ಹಾಕೊಂಡು ಓಡಿಸ್ಬೇಕಾ?
ಹಾ ಹೌದು.
ಈ ಅಟ್ಯಾಚ್ಮೆಂಟ್ ಎಷ್ಟಾಗುತ್ತೆ?
ಯಾವುದು
ಈ ಅಟ್ಯಾಚ್ಮೆಂಟ್
ಇದು? ಈ ಯಂತ್ರ ಬಂದ್ಬಿಟ್ಟು ಒಂದು ಇಪ್ಪ ಎರಡು ಲಕ್ಷ ಆಗುತ್ತೆ.
ಈ ಯಂತ್ರ ಎಷ್ಟಾಗುತ್ತಪ್ಪ? ಈ ನೆಡೋ ಕಬ್ಬು ನೆಡೋ ಯಂತ್ರ?
ಆ ಎರಡು ಲಕ್ಷ ಕಂಪನಿ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಎರಡು ಲಕ್ಷ ಆಗಿರೋ.
ಹಾ, ಎರಡ್ ಲಕ್ಷ ಹತ್ತತ್ರ ಆಗುತ್ತಾ?
ಹಾ ಹ್ಮ್
ಏನಿದ್ರಲ್ಲಿ ಸಬ್ಸಿಡಿ ಉಂಟಾ?
ಸಬ್ಸಿಡಿ ಸಬ್ಸಿಡಿ ಕೊಡ್ತಾರೆ.
ಹಾ, ಇದ್ರ ಬಗ್ಗೆ ವಿಚಾರಣೆ ಎಲ್ಲಿ?
ಇದ್ರ ಬಗ್ಗೆ ವಿಚಾರಣೆ ಮಾಡಿದ್ರೆ ವಿಸಿಟಿಂಗ್ ಕಾರ್ಡ್ ಇದೆ.
ಹಾ, ಯಾರು ಕಂಪ್ನಿಯವ್ರದ ಅಥವಾ ಆ ಆ ಮಂಡ್ಯ ಅಂಗಡಿಯವ್ರದ್ದು.
ಎಲ್ಲ ಅಂಗಡಿ ಅವ್ರದ್ದು, ಅಂಗಡಿ ಅಂಗಡಿ ಅವ್ರದ್ದು, ಮಂಡ್ಯ ಮಂಡ್ಯ ತಾಲೂಕು ಮಂಡ್ಯ.
ಹ್ಮ್ ಹ್ಮ್.